Guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಗೊಂಬೆಗೆ ವ್ಯಾಕ್ಸಿನೇಷನ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಇದು 4 ಮಂತ್ಸ್ ವ್ಯಾಕ್ಸಿನೇಷನ್ ಇದು. ಸೊ ಏನಂತ ಹೇಳಿದ್ರೆ, ನೀವು ಕೇಳ್ತಾ ಇರ್ತೀರ ಯಾವ್ದ್ಯಾವ್ದು ವ್ಯಾಕ್ಸಿನೇಷನ್ ಅಂತ ಹೇಳಿ ಅಂತ ಕೇಳ್ತಿರ್ತೀರ. ನನಗೆ ನಿಜವಾಗ್ಲೂ ಅದು ಹೆಸರು ಹೇಳಿದ್ರು ಅರ್ಥ ಆಗಲ್ಲ, ಅದು ಡಾಕ್ಟ್ರಿಗೆ ಗೊತ್ತಲ್ವಾ, ನನಗೆ ಗೊತ್ತಿಲ್ಲ. ಸೊ ಇವತ್ತು ಹೋದಾಗ ಕೇಳ್ತೀನಿ ಯಾವುದು ಏನು ಅರ್ಥ ಅಂತ ಬೇಕಾದರೆ ಡಾಕ್ಟ್ರ್ ಹತ್ರ ಒಂದ್ಸರಿ. ಸೊ ನನ್ನ ಚಾನಲ್ನ ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ನಾನು ಗೊಂಬೆ ಮತ್ತು ಸೋಮು ಹೋಗ್ತಾ ಇದ್ದೀವಿ. ನನಗೆ ಇವತ್ತು ಕ್ಲಾಸ್ ಕೂಡ ಇದೆ, ಆದರೂ ಸ್ಟಿಲ್ ಸ್ಟೂಡೆಂಟ್ಸಿಗೆ ಹೇಳಿದ್ದೀನಿ ಈ ಥರ ಏನು ಇವತ್ತು ವ್ಯಾಕ್ಸಿನೇಷನ್ ಇದೆ, ನೀವು ಹೆಂಗಿದ್ರು ಅವ್ರಿಗೆ ಈ ವೀಕು ಕಂಪ್ಲೀಟ್ ಪ್ರಾಕ್ಟೀಸ್ ಸೆಷನ್ ಇರುತ್ತೆ. ಸೊ ಅದಕ್ಕೇ ನಿಮ್ಮ ಪಾಡಿಗೆ ನೀವು ಪ್ರಾಕ್ಟೀಸ್ ಮಾಡ್ತಾರಿ, ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರನ್ನ ಬಿಟ್ಟು ಬಂದಿದ್ದೀನಿ ಇವಾಗ ಇಲ್ಲಿಗೆ. ಗೊಂಬೆ ನೋಡು ಮಗ, ಗೊಂಬೆ ಅವಳು ನೋಡಿ ಚೆನ್ನಾಗಿ ಮರ ಗಿಡ ಎಲ್ಲ ನೋಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಚಿಗುರು ಬಿಟ್ಟಿದೆಯಲ್ಲ ಇವಾಗ ಮರಗಳೆಲ್ಲ. ಹೊಂಗೆ ಮರ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ ಇವಾಗ. ನೋಡ್ತಾ ಇದ್ದಾಳೆ ಕಿಟಕಿಯಲ್ಲೆಲ್ಲ. ಅಲ್ಲ ಅಲ್ಲ ಪಾಪು, ಗೊಂಬೆ ಪಾಪು. ಈಗ ಹೋಗ್ತಾ ಇದ್ದೀವಿ. ಹತ್ತತ್ರ 11 ಗಂಟೆಗೆ ಬರಕ್ಕೆ ಹೇಳಿದ್ರು. ನಾವು ಯಾವಾಗಲೂ ಲೇಟೆ, because ಸೋಮುದ್ ಮೀಟಿಂಗು ಅದನ್ನೆಲ್ಲ ನೋಡಿಕೊಂಡು ಬರಬೇಕು. ನಂದು ಕ್ಲಾಸು ಕೂಡ ಇದೆ, ಅದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅಲ್ಲಿನೂ ಕೂಡ ಹೇಳಿ ಬರಬೇಕಲ್ವ. ಸೊ ಹಾಗಾಗಿ ಯಾವಾಗಲೂ ಲೇಟ್ ಆಗುತ್ತೆ. ಇನ್ನು ಅಲ್ಲಿ ಹೋದರೆ ಅಲ್ಲಿ ಇನ್ನೂ ಲೇಟ್ ಆಗುತ್ತೆ. ಬಟ್ ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ನಾವು ನೋಡಬೇಕು, ಮೋಸ್ಟ್ಲಿ ನಮಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ವೀಕೆಂಡ್ಸಲ್ಲಂತೂ ಕಾಲಿಡೋಕ್ಕಾಗಲ್ಲ, ಬೆಳಗ್ಗೆ ಹೋದರೆ ಸಂಜೆನೇ ಬರಬೇಕು, ಆ ಥರ ಆಗ್ಬಿಡುತ್ತೆ. ಇವಾಗ ವೀಕ್ ಡೇ ಅಲ್ಲ, ನೋಡೋಣ, ಆಗ್ಬೋದು ಬೇಗ ಅಂತ ಅಂದ್ಕೊಂಡಿದ್ದೀವಿ. ಸೊ ನಂಗೆ ವ್ಯಾಕ್ಸಿನೇಷನ್ ಬಂದರೆ ಅವಳಿಗೆ ಭಯ ಆಗುತ್ತೋ ಇಲ್ವೋ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಒಂಥರ ಒಂಥರ ಜೋರಾಗಿ ಹತ್ಬಿಡ್ತಾವಲ್ವಾ ಉಸಿರು ಕಟ್ಕೊಂಡು, ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ. ಅವಳೊಂದು 5 ನಿಮಿಷನೇ ಅಳೋದು, ಅಲ್ಲಿ ಕೊಟ್ಟಿದ ತಕ್ಷಣ ಅಳ್ತಾಳೆ, ಎತ್ಕೊಂಡಿದ ತಕ್ಷಣ ಸುಮ್ಮನೆ ಆಗ್ತಾಳೆ. ಬಟ್ ಸ್ಟಿಲ್ ಅದನ್ನು ಒಂಥರ ನೋಡೋದಕ್ಕಾಗಲ್ಲ, ಅಷ್ಟೊಂದು ಚುಚ್ಬಿಡ್ತಾರಲ್ಲಪ್ಪ ಜೋರಾಗೆ ಅಂತ ಅನಿಸ್ತಾ ಇರುತ್ತೆ ಮಾತ್ರ. ಹಾನೆಸ್ಟ್ಲಿ ಪಾಪು ಹೆಂಗೆ ತಡ್ಕೊತೀಯೋ ಏನೋ ಕಣೆ. <laughs> ಸೊ ಹೋಗೋಣ ಬನ್ನಿ, ಹೇಗಿದೆ ಏನು ಅಂತ ನೋಡ್ಕೊಂಡು ಬರೋಣ.
ಇದ್ವಲ್ಲ, ಇವಾಗ ಹೇಗಿದ್ದಾಳೆ ನೋಡಿ, ಆರಾಮಾಗಿ ಕಾಲೆಲ್ಲ ಆಡಿಸ್ತಾಳೆ, ಏನು ಜ್ವರನೂ ಬರಲ್ಲ, ಏನೂ ಬರಲ್ಲ. ಸೊ ನಾನು ಬೇರೆಯವ್ರು ಹೇಳೋದು ಕೇಳಿದ್ದೀನಿ, ತುಂಬ 2 ದಿನ ಜ್ವರ ಬಂದು ತುಂಬ ಸಪ್ಪಗಾಗ್ಬಿಡ್ತಾವಂತೆ ಆಯಿತಾ. ಸೊ ಇವಳಿಗೆ ಸದ್ಯ ನಾನು ವ್ಯಾಕ್ಸಿನೇಷನ್ ಇದು ಪೇನ್ಲೆಸ್ ತೊಗೊಂಡಿದ್ದೆ ಒಳ್ಳೇದಾಯಿತು ಅಂತ ಅನಿಸುತ್ತೆ ನಿಜವಾಗ್ಲೂ. ಬಟ್ ಖಂಡಿತ ನೀವು ಕೆಲವೊಬ್ಬರು ಕಾಮೆಂಟ್ ಮಾಡೋದು ನಿಜಾನೇ, ಎಲ್ಲರಿಗೂ ಆಗುತ್ತಾ ಇದನ್ನು ಹಾಕ್ಸ್ಕೊಳ್ಳೋಕ್ಕೆ ಅಂತ ಕೇಳ್ತೀರಾ. ಆದರೆ ಅಷ್ಟೇ ಎಫೆಕ್ಟಿವ್ ಆಗೂ ಇದೆ ಅಲ್ವಾ ಇದು. ಸೊ ಒಂದು ಅಷ್ಟು ಜೋರಾಗಿ ಚುಚ್ಚುವಂಥ ಇಂಜೆಕ್ಷನ್ನು, ಜ್ವರ ಬರಲ್ಲ ಏನೂ ಇಲ್ಲ ಅಂದರೆ ನೀವೇ ಅನ್ಕೋಬೋದು ಎಷ್ಟು ಎಫೆಕ್ಟಿವ್ ಆಗಿದೆ ಅದು ಇಂಜೆಕ್ಷನ್ ಅಂತ. ಸೊ ಹತ್ತತ್ರ ನೀವು ಅವಳಿಗೆ 1.5 ತಿಂಗಳು ಹಾಕ್ಸಿರೋ ವ್ಯಾಕ್ಸಿನೇಷನಿಂದನೂ ವೀಡಿಯೋ ನೋಡಿದ್ದೀರಾ, ನಾನು ಎಲ್ಲೂ ನಿಮಗೆ ಅಪ್ಡೇಟೇ ಮಾಡಿಲ್ಲ ಅವಳಿಗೆ ಜ್ವರ ಬಂದಿದೆ, ಶೀತ ಆಗಿದೆ, ಕೆಮ್ಮಾಗಿದೆ ಅಂತ. ಸೊ ಆ ಥರ ಎಫೆಕ್ಟಿವ್ ಆಗಿದ್ದಾಗ ಆಬ್ವಿಯಸ್ಲಿ ಚಾರ್ಜ್ ಮಾಡೇ ಮಾಡ್ತಾರೆ ಸ್ವಲ್ಪ ಜಾಸ್ತಿ. ಮೇಲ್ಗಡೆ ಈ ಥರ ನಾನು ಬ್ಲೈಂಡ್ಸ್ನ ತರಿಸ್ದೆ, ಅದನ್ನು ಹಾಕ್ಸಿದ್ದೀನಿ ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಸೊ ಇವಾಗ ವೆಜ್ ಪಾಟ್ಲಕ್ ಮಾಡಿದ್ವಿ ಕ್ಲಾಸಲ್ಲಿ ನಾವು, ಇವಾಗ ನಾನ್ ವೆಜ್ ಪಾಟ್ಲಕ್ ಮಾಡಿದ್ದೀವಿ. ಎಲ್ಲರೂ ಬಿರಿಯಾನಿ, ಕಬಾಬು ಎಲ್ಲ ತೊಗೊಂಬಂದಿದ್ರು, mutton, chicken, chicken pepper dry ಎಲ್ಲ ತೊಗೊಂಬಂದಿದ್ರು ನನ್ನ ಸ್ಟೂಡೆಂಟ್ಸು. ಎಂಜಾಯ್ ಮಾಡ್ತಾಯಿದ್ದೀವಿ ನಮ್ಮ ಲಂಚ್ನ. ನನ್ನ ಕೆಲಸ ಶುರು ಆದಮೇಲೆ ನಾನಂತೂ ಸ್ವಲ್ಪ ಊಟನೇ ಕಡಿಮೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಚೆನ್ನಾಗಿ ಊಟ ಮಾಡಬೇಕು. ನಮ್ಮಮ್ಮ ಬೈತಾರೆ, ನೀನು ಇನ್ನೂ ಬಾಣತನದಲ್ಲಿದ್ದೀಯಾ, ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಹಾಲು ಹೆಂಗೆ ಬರುತ್ತೆ ಪಾಪುಗೆ ಅಂತ ಬೈತಾ ಇರ್ತಾರೆ. ಸೊ ಚೆನ್ನಾಗಿ ಊಟ ಮಾಡಬೇಕು, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ರು, ಚೆನ್ನಾಗಿ ಊಟ ಮಾಡಿ ಅಂತ ಹೇಳ್ತಾಯಿದ್ರು. ಮತ್ತು ಇನ್ನೊಂದೇನು ಅಂದರೆ, ಪಾಪುಗೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡ್ತಾರಲ್ಲ, ಆವಾಗ ನಾನು ನಿಮಗೆ ಹೇಳ್ತೀನಿ ಏನೇನು ಫುಡ್ನ ನನಗೆ ಕೊಡೋದಕ್ಕೆ ಹೇಳ್ತಾರೆ ಡಾಕ್ಟ್ರು ಅಂತ. ಸೊ ಅವರು ಮತ್ತೆ ನನಗೆ ಬರೋದಕ್ಕೆ ಹೇಳಿದ್ದಾರೆ, ಆವಾಗ ನಾನು ನಿಮಗೆ ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ ಆಯಿತಾ, ಏನೇನು ಫುಡ್ಗಳನ್ನ ಕೊಡಬೇಕು ಅಂತ. ಅವಳಿಗೆ ನೆಕ್ಸ್ಟ್ ವ್ಯಾಕ್ಸಿನೇಷನ್ ಮೇ 5ನೇ ತಾರೀಕು. ಈಗಂತೂ ಅವಳು ಸ್ಟ್ರೇಟ್ ಮಲಗಲ್ಲ, ಹೋಲ್ ನೈಟು ಹಿಂಗೆ ಉಲ್ಟಾ ದಬಾಕೊಂಡೆ ಮಲಗಿರ್ತಾಳೆ. ಅದನ್ನು ಕೇಳಿದೆ ಡಾಕ್ಟ್ರ್ ಹತ್ರ ನಾನು, ಹಿಂಗೆ ಮಲ್ಕೊಂಡಿರ್ತಾಳೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ. ಅವಳಿಗೆ ಹೆಂಗೆ ಕಂಫರ್ಟು ಹಂಗೆ ಮಲ್ಕೊಳ್ಳೋದಕ್ಕೆ ಬಿಡಿ ಅಂತ ಹೇಳಿದ್ರು. ಸೊ ಈಗ ನನಗೆ ಒಂದು ಸ್ಯಾರಿ ಡ್ರೇಪಿಂಗ್ ಇತ್ತು, ನನ್ನ ಕ್ಲೈಂಟ್ ಬಂದಿದ್ದರು ಮನೆಗೆ. ಸೊ ನಮ್ಮ ಮನೆ ಹತ್ರನೇ ಇರೋದವರು. ಸೊ ಬಂದಿದ್ದರು ಅಕ್ಷತಾ ಅಂತ. ಒಂದು ಫಂಕ್ಷನ್ಗೆ ಹೋಗ್ಬೇಕಿತ್ತಂತೆ, ಅವರ ಸಿಸ್ಟರ್ ಫಂಕ್ಷನ್ಗೆ ಸ್ಯಾರಿ ಉಡ್ಸ್ಕೊಡಿ ಅಂತ ಬಂದಿದ್ದರು. ಸೊ ಫಾಸ್ಟಾಗಿ ಉಡಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ, ವೀಡಿಯೋ ಫಾಸ್ಟ್ ಇದೆ ಅಷ್ಟೇ.
ಸೊ ಹೀಗೆ ಮನೇಲೇ ಇದ್ರೂ ನಾನು ಎಲ್ಲ ಕೆಲಸಗಳನ್ನು ಈ ಥರ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ ಒಂದೊಂದೇ ಒಂದೊಂದೇ. ಸೊ ಸುಸ್ತಾಗುತ್ತೆ, ಇಲ್ಲ ಅಂತ ಅಲ್ಲ, ಸುಸ್ತಾಗುತ್ತೆ. ಸಮ್ಟೈಮ್ಸ್ ತುಂಬ ಲೋ ಆಗಿಬಿಡ್ತೀನಿ. ಯಾವತ್ತೂ ನನ್ನ ಕೆಲಸದಲ್ಲಿ ಮಾತ್ರ ನನಗೆ ಬೇಜಾರಾಗಿಲ್ಲ ಇದುವರೆಗೂ. ಕೆಲಸ ಎಷ್ಟು ಕೊಟ್ರೂ ಮಾಡ್ತೀನಿ ನಾನು. ನನಗೆ ಸುಮ್ಮನೆ ಕುತ್ಕೊಳ್ಳೋದು ಅಂದ್ರೇ ಸ್ವಲ್ಪ ಬೋರ್ ಆಗುತ್ತೆ, ಬಟ್ ರೆಸ್ಟ್ ಕೂಡ ಬೇಕೇ ಬೇಕಾಗುತ್ತೆ ಯಾವಾಗಾದರೂ ಒಂದು ಸರಿ. ಆಮೇಲೆ ಸೋಮು ಎಲ್ಲಾದರೂ ಹೊರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಖುಷಿಯಾಗುತ್ತೆ, ಆವಾಗ ಆರಾಮಾಗಿ ಹೋಗ್ತೀನಿ ನಾನು ಅವ್ರ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ತೀನಿ. ಇವಾಗ ನಮ್ಮ ಪಾಪು ಇದ್ದಾಳಲ್ವಾ, ಸೊ ಪಾಪುನೂ ಕರ್ಕೊಂಡು ಹೋಗೋದು ಎಲ್ಲ ಕಡೆ ಅಷ್ಟೇ. ಸೊ ಮೇಕಪ್ಪು ಕೇಳಿದರು ಮಿನಿಮಲಾಗೆ, ಆ ಮೇಕಪ್ನ ಕೂಡ ಮಾಡ್ತಾಯಿದ್ದೀನಿ. ಸೊ ಹೇಳಿ ನಿಮಗೇನು ಅನಿಸುತ್ತೆ, ಇಷ್ಟೊಂದು ಆಕ್ಯುಪೈ ಆಗಿರ್ತೀನಲ್ಲ ನಾನು ಯಾವಾಗಲೂ ಕೆಲಸದಲ್ಲಿ, ಸೊ ನಿಮಗೆ ಏನು ಅನಿಸುತ್ತೆ ನನ್ನ ಬಗ್ಗೆ ಅಂತ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಸೊ ಮೇಕಪ್ ಹೇಗಿದೆ? Very simple, very minimal makeup. Already ಅವ್ರು ತುಂಬ ಬ್ಯೂಟಿಫುಲ್ ಆಗಿದ್ದಾರೆ, ಅದಕ್ಕೋಸ್ಕರ ವೆರಿ ಮಿನಿಮಲ್ ಮೇಕಪ್ನ ಮಾಡಿದ್ದೀನಿ ನಾನಿಲ್ಲಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ಇಲ್ಲಿ ಇವಾಗ ಸೋಮು ಬರ್ಡೇಗೆ ಅಂತ ಸುಮ್ಮನೆ ಸಂಜೆ ಬೋಂಡ ಮತ್ತು ಪಾಯಸನ ಮಾಡಿದ್ದೆ. ನೋಡಿದ್ರೆ ಅವ್ರಿಗೆ ತಿನ್ನೋಕ್ಕೆ ಟೈಮ್ ಇಲ್ಲ, ಕೆಲಸ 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 ಅಂತಾರೆ. ನಾನು ಈ ಕಡೆ ಕೆಲಸ ಕೆಲಸ ಅಂತೀನಿ. ಎನಿವೇಸ್ ಎರಡರ ಮಧ್ಯ ಒಂದು ಸ್ವಲ್ಪ ಬಾಯಿ ಸಿಹಿ ಮಾಡಿದ್ವಿ ಅಷ್ಟೇ. ಸೊ ಆ ವಿಡಿಯೋ ಅಲ್ಲಿ ಅಟ್ಯಾಚ್ ಮಾಡೋದು ಮರ್ತೋಯ್ತು, because ಅದು ತುಂಬ ಲಾಂಗ್ ಆಗಿತ್ತು ವಿಡಿಯೋ. ಅದಕ್ಕೋಸ್ಕರ ನಾನು ಅದಷ್ಟೇ ಸ್ಪೆಸಿಫಿಕ್ಕಾಗಿ ಕೆಲವೊಂದು ವಿಡಿಯೋನ ಅದಕ್ಕೆ ಹಾಕೋಣ ಅಂತ ಇಟ್ಟಿದ್ದೆ. ಸೊ ಈ ಸರಿ ಶಾವಿಗೆ ಬೇರೆ ಥರ ತರಿಸಿದ್ದೆ ಆಯಿತಾ. ತುಂಬ ಸಣ್ಣಕ್ಕಿರುತ್ತೆ, ನೀವು ಅಬ್ಸರ್ವ್ ಮಾಡಿದ್ದೀರಾ. ಆ ಥರ ಶಾವಿಗೆ ತರಿಸಿದ್ದೆ, ಟ್ರೈ ಮಾಡೋಣ ಅಂತ. ನೂಡಲ್ಸ್ ಥರ ಉದ್ದುದ್ದಕ್ಕಿರುತ್ತೆ ಇದು, ಸಖತ್ತಾಗಿತ್ತು ಮಾತ್ರ. ನನಗೆ ಬೇಗ ಬೆಂದೋಯ್ತು ಇದು ಚೆನ್ನಾಗೆ. ನನಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಪ್ರೆಗ್ನೆನ್ಸಿಯಲ್ಲೂ ತುಂಬ ತಿಂದಿದ್ದೀನಿ. ಮತ್ತು ಗಾಯ್ಸ್, ನೀವು ನನಗೆ ಈ ಕ್ಯಾಸ್ಟಿಂಗ್ ಆರ್ಟ್ ಪಾಪುಗೆ ಮಾಡಿಸಿದ್ನಲ್ಲ, ಇದ್ರದ್ದು ಪ್ರೈಸ್ನ ಕೇಳ್ತಾ ಇದ್ದೀರಾ. ದಯವಿಟ್ಟು ಪ್ರೈಸ್ ಡೀಟೇಲ್ಸು ಅದನ್ನೆಲ್ಲ ನೀವು ಅವ್ರ ಹತ್ರನೇ ಮಾತಾಡಿದ್ರೆ ತುಂಬ ಒಳ್ಳೆಯದು. Because ಅದು ಡಿಪೆಂಡ್ ಆಗುತ್ತೆ ನೀವು ಯಾವ ಥರ ವರ್ಕ್ನ ಅವ್ರ ಹತ್ರ ಕೇಳಿದ್ದೀರಾ, ಸೆಲೆಕ್ಟ್ ಮಾಡಿದ್ದೀರಾ ಫ್ರೇಮ್ ಎಲ್ಲ ಅಂತ ಅದು ಡಿಪೆಂಡ್ ಆಗುತ್ತೆ. ಸೊ ನೀವು ಬೆಟರ್ ಅವರನ್ನೇ ಕೇಳಿದ್ರೆ ತುಂಬ ಒಳ್ಳೆಯದು. ನಾನು ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡಿ. ಆ್ಯಕ್ಚುಲಿ ಇನ್ನೂ ಗೊಂಬೆದು ಫೈನಲ್ ಫಿನಿಶಿಂಗ್ ಟಚಪ್ ಇನ್ನೂ ಟೈಮ್ ಇದೆ, ಅದನ್ನು ತೊಗೊಂಡು ಹೋಗಿದ್ದಾರೆ ಅವರು. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬರ್ತಾರೆ ಮನೆಗೆ ವಾಪಸ್ಸು. ಆವಾಗ ನಾನು ಇನ್ನೂ ಒಂದು ವಿಡಿಯೋನ ಮಾಡ್ತೀನಿ, ಅವ್ರ ಹತ್ರನೇ ಅದನ್ನು ಮಾತಾಡಿಸಿ ಹೇಳ್ತೀನಿ ನಿಮಗೆ, ನಿಮ್ಗೆ ಇನ್ನೂ ಕ್ಲಿಯರಾಗಿ ಗೊತ್ತಾಗುತ್ತೆ ಆವಾಗ. ಅವ್ರ ಪೇಜನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ಚೆಕ್ ಮಾಡಿ. ಸೊ ಅವ್ರ ಹತ್ರನೇ ನೀವು ಡೈರೆಕ್ಟಾಗಿ ಕೇಳಿ ಪ್ರೈಸ್ ಬಗ್ಗೆ ಎಲ್ಲ, ನಿಮಗೆ ತುಂಬ ಡೀಟೇಲಾಗಿ ಹೇಳ್ತಾರೆ ಏನೇನಿದೆ, ನಾವು ಏನೇನು ಯೂಸ್ ಮಾಡ್ತೀವಿ ಇದಕ್ಕೆ, ಏನು ಎತ್ತ ಅಂತ ಪ್ರತಿಯೊಂದು ಅವರೇ ನಿಮಗೆ ಡೀಟೇಲಾಗೆ ಹೇಳ್ತಾರೆ, ಓಕೆನಾ? ಸೊ ಬೇಜಾರು ಮಾಡ್ಕೋಬೇಡಿ ಪ್ರೈಸ್ ಏನು ನಾನು ಹೇಳ್ತಿಲ್ಲ ಅಂತ. ವರ್ಕ್ ಕಂಪ್ಲೀಟ್ ಆಗಲಿ, ಅದಾದಮೇಲೆ ಅವ್ರು ಒಂದು ಫೈನಲ್ ಕೋಟ್ ಹೇಳ್ತಾರೆ ನನಗೆ, ಆವಾಗ ನಾನು ನಿಮಗೆ ಹೇಳೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಜಸ್ಟ್ ಇದನ್ನು ತೊಗೊಂಡು ಹೋಗಿದ್ದಾರಷ್ಟೇ, ಇನ್ನು ನೆಗೋಷಿಯೇಟ್ ಎಲ್ಲ ಇರುತ್ತೆ ಅಲ್ವಾ ನಮ್ಮ ನಮ್ಮ ಮಧ್ಯ.
ಸೊ ಅದೆಲ್ಲ ಆದಮೇಲೆ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಈಗ ಸದ್ಯಕ್ಕೆ ನೀವು ಅವ್ರ ಪೇಜ್ನ ನೀವು ವಿಸಿಟ್ ಮಾಡಿ, ನಿಮಗೆ ರಿಕ್ವೈರ್ಮೆಂಟ್ ಇದ್ದರೆ ಅವ್ರಿಗೆ ಮೆಸೇಜ್ ಮಾಡಿ, ಅವರೇ ನಿಮಗೆ ಹೇಳ್ತಾರೆ ಯಾವ ರೀತಿ ಫ್ರೇಮ್ ತೊಗೋಬೇಕು, ಯಾವ ಥರ ವರ್ಕು ಅಂತ ಎಲ್ಲ ಡೀಟೇಲ್ ಹೇಳ್ತಾರೆ.
ನೋಡಿ, ನೈಟ್ ಫುಲ್ಲು ಅವಳು ಇದೇ ಥರನೇ ಮಲ್ಕೊಂಡಿರ್ತಾಳೆ. ಅದು ಏನೋ ಬೆಡ್ಶೀಟು ಹೊಚ್ಕೊಳ್ಳಲ್ಲ, ಏನೂ ಇಲ್ಲ. ಏನು ಹಾಕಿದ್ರು ಒದ್ದಿ ಒದ್ದಿ ಕೆಳಗೆ ಹಾಕ್ಬಿಟ್ಟು ಇದೇ ಪೊಸಿಷನ್ನು ಈ ಕಡೆ ಮಲ್ಕೋತಾಳೆ, ಮತ್ತು ಈ ಕಡೆ ಬೋರಾದಾಗ ಆ ಕಡೆ ತಿರ್ಕೊಂಡು ಆ ಕಡೆ ಮಲ್ಕೋತಾಳೆ. ನಾನು ಏನಾದ್ರು ಸ್ಟ್ರೈಟ್ ಮಲಗಿಸಿದ್ರೆ ಮತ್ತೆ ನನಗೆ ಹೊಟ್ಟೆಗೆ ಒದ್ದು ಒದ್ದು ಮತ್ತೆ ತಿರ್ಗಾ ಮತ್ತೆ ಹಿಂಗೆ ಉಲ್ಟಾ ದಬ್ಕೊಂಡು ಮಲ್ಕೊತಾಳೆ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮನೇಲಿ ಇದು ಎಲ್ರಿಗೂ ಹ್ಯಾಬಿಟ್ ಇದೆ, ನನಗೂ ಹ್ಯಾಬಿಟ್ ಇದೇ ಥರ. ನಾನು ಸೇಮ್ ಹಿಂಗೆ ಮಲ್ಕೊಳ್ಳೋದು, ನಮ್ಮ ಅಣ್ಣನೂ ಇದೇ ಥರ ಮಲ್ಕೊಳ್ಳೋದು. ಸೋಮು ಫುಲ್ ಸ್ಟ್ರೈಟ್ ಮಲ್ಕೋತಾರೆ, ನಮ್ಮ ಧನ್ಯನೂ ಹಂಗೆ ಮಲ್ಗಲ್ಲ, ಅವಳು ಆ ಥರ ಮಲ್ಗಲ್ಲ, ನಮ್ಮ ಮಮ್ಮಿನೂ ಏನು ಆ ಥರ ಮಲ್ಗಲ್ಲ. ನಾನು ನಮ್ಮ ಅಣ್ಣನೇ ಈ ಥರ ಮಲ್ಕೊಳ್ಳೋದು. ಮೋಸ್ಟ್ಲಿ ಅವಳು ಅದೇ ಥರನೇ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾಳೆ. ನಮ್ಮ ಜೀನ್ ಇರ್ಬೋದು ಅವಳಿಗೆ ಕಂಪ್ಲೀಟಾಗಿ, ನಂದು ನಮ್ಮ ಅಣ್ಣಂದು ಮೋಸ್ಟ್ಲಿ. ಸುಮಾರು ಜನ ಹೇಳ್ತಾರಲ್ಲ, ಸೊ ಅದ್ರ ಮಾವನ ಥರನೂ ಬರ್ತಾರೆ ಅಂತ.
Welcome back again ಅಂತ ಹೇಳ್ತಾ, ಸೊ ನಾನು ನಿಮಗೆ ಹೇಳಿದ್ದೆ ಅಲ್ವಾ ಮೊನ್ನೆ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬರೋದಕ್ಕೆ ಹೋದಾಗ, ಈ ಸರಿ ಪಾಪುದು ವೆಯ್ಟ್ ಅಷ್ಟೊಂದಾಗಿ ವೆಯ್ಟ್ ಗೇನ್ ಆಗಿರಲಿಲ್ಲ. ಅವಳು 700 750 ಗ್ರಾಮ್ಸ್ ಏನೋ, ಅಂದರೆ ಮಾರ್ಜಿನಲ್ ಇದ್ದು 1 kgಗೆ ಸ್ವಲ್ಪ ಮಾರ್ಜಿನಲ್ ಇದ್ಲು ಅವಳು ಅಂತ ಹೇಳಿದ್ರು ಡಾಕ್ಟರು. ಸೊ ಇನ್ನೂ ಚೆನ್ನಾಗಿ ಫೀಡ್ ಮಾಡಬೇಕಿತ್ತು ನೀವು ಯಾಕೆ ಅಂತ ಕೇಳಿದ್ರು. ಸೊ ನಂದು ಕ್ಲಾಸು ಮತ್ತು ಸ್ವಲ್ಪ ಅವಾಯ್ಡ್ ಮಾಡಿದೆ ಅಂತ ಅನ್ನಿಸ್ತು ನಾನು ಈ ಮಂತು ಅವಳನ್ನು. ಅಂದರೆ ಕರೆಕ್ಟಾಗಿ ಒಂದು 2-2 ಅವರ್ಸಿಗೂ ನಾನು ಫೀಡ್ ಮಾಡಿಲ್ಲ ಅಂತ ಅನಿಸುತ್ತೆ. ಮತ್ತು ಏನಾಗ್ತಿದೆ ಅಂದರೆ ನೈಟ್ ಹೊತ್ತು ಅವಳು ಎದ್ದೊಳ್ತಾ ಇಲ್ಲ, ಕಂಪ್ಲೀಟಾಗಿ ಹೋಲ್ ನೈಟ್ ನಿದ್ದೆ ಮಾಡ್ತಾ ಇದ್ದಾಳಲ್ವಾ. ಸೊ ಹಾಗಾಗಿ ಅದು ಕೂಡ ಮಿಸ್ ಆಗ್ತಾಯಿದೆ, ಅದು ಕೂಡ ಅವಳ ಗ್ರೋತ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇರ್ಬೋದು ಅಂತ ಅನ್ನಿಸ್ತು ನನಗೆ. ಸೊ ಡಾಕ್ಟರ್ ಏನಂತ ಹೇಳಿದ್ರು ಅಂದರೆ, ಯಾವುದಕ್ಕೂ ಇನ್ನೇನು ಅವಳು 5th ಮಂತ್ಗೆ ಎಂಟರ್ ಆಗಿದ್ದಾಳಲ್ವಾ, ಸೊ ಅಂದರೆ 4.5 ಮಂತ್, ಈ ಮಂತ್ 23 ಬಂದರೆ 5th ಮಂತ್ಗೆ ಎಂಟರ್ ಆಗ್ತಾಳಲ್ವಾ. ಸೊ 5th month mid ವೀಕಿಂದ ಅವಳಿಗೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿವರೆಗೂ ಸ್ವಲ್ಪ ನೀವೇನು ಮಾಡಿ ಅಂದರೆ ಇದು ಫಾರ್ಮುಲಾ ಮಿಲ್ಕ್ನ 1 ಟೈಮ್ ಕೊಡಿ ಅಂತ ಹೇಳಿದ್ರು. ಸೊ ನನಗೆ ಫಾರ್ಮುಲಾ ಮಿಲ್ಕ್ ಬರ್ದ್ಕೊಟ್ಟಿದ್ದಾರೆ. Similac plus ಇದು ನಂಬರ್ 1 ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಬರ್ದ್ಕೊಟ್ಟಿದ್ದಾರೆ. ಸೊ ಇದನ್ನು ನೈಟ್ 1 ಟೈಮ್ ಕುಡಿಸ್ತಾ ಇದ್ದೀವಿ ನಾವು. ಇದು ಹೇಗೆ ಅಂತ ಹೇಳಿದ್ರೆ, ನೋಡಿ, ಇನ್ನೂ ಹೊಸದು ಪ್ಯಾಕ್, ಇನ್ನೂ ಮೊನ್ನೆ ಪಾಪುಗೆ ವ್ಯಾಕ್ಸಿನೇಷನ್ ಆದಾಗ ತಂದಿರೋದು, ಇನ್ನೂ ಓಪನ್ ಮಾಡಿ ಹಿಂಗೆ ಇದೆ. ಸೊ ಇದು ಒಂದು ಸ್ಪೂನ್ ಇದೆಯಲ್ಲ, ಹಿಂಗೆ ಹಾಕಬಾರ್ದು ಇದನ್ನ ಅಂತ ಹೇಳಿದ್ರು. ಸೊ ಈ ರೀತಿ ಮೇಲ್ಗಡೆ ಕಟ್ ಮಾಡಿ ಜಸ್ಟ್ ಒಂದೇ ಒಂದು ಸ್ಪೂನನ್ನು ಅದಕ್ಕೆ ಹಾಕ್ಬಿಟ್ಟು ನೀವು ಹಾಟ್ ವಾಟರ್ ಅಂದರೆ ವಾರ್ಮ್ ವಾಟರ್ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನೀವು ಇದನ್ನು ವಾಟರಲ್ಲಿ ಮಿಕ್ಸ್ ಮಾಡಿ ಕುಡಿಸಿ ಬಾಟಲಲ್ಲಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಕೂಡ ತುಂಬ ಕುಡಿಸಿದ್ರು ಹೊಟ್ಟೆ ಗಟ್ಟಿ ಆಗುತ್ತೆ ಅಂತಲೂ ಹೇಳಿದ್ರು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಒಂದೇ ಟೈಮ್ ನೈಟ್ ಟೈಮ್ ಅವಳಿಗೆ ಹಾಕಿದ್ದಾರೆ ಅಮ್ಮ ಅವಳಿಗೆ ಮೊನ್ನೆಯಿಂದನೂ.
ಈ ಥರ ಅಂದರೆ ಅವಳು 1 kg ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ 1 kg ಅವಳು ಆಗಬೇಕಿತ್ತು ಅಂತ. ಬಟ್ ನಂದು ಕ್ಲಾಸು ಮತ್ತು ಸ್ಟ್ರೆಸ್ಸು ಜಾಸ್ತಿ ಆದ್ರೂ ಮಿಲ್ಕ್ ಸಪ್ಲೈ ಕಮ್ಮಿ ಆಗಿಬಿಡುತ್ತೆ ಮಕ್ಕಳಿಗೆ. ಮತ್ತು ನಾನು ಆ ಕಾಲು ಸೂಪೆಲ್ಲ ತೊಗೊಂಬಂದು ಕುಡಿತಾ ಇದ್ದೆ ಮುಂಚೆ, ಇವಾಗ ಅದನ್ನು ಬಿಟ್ಬಿಟ್ಟಿದ್ದೀನಿ. ಎಲ್ಲ ಒಟ್ಟಿನಲ್ಲಿ ಏನು ನಂದು ಬಾಣತನನೇ ಇಲ್ಲ ಅನ್ನೋ ಥರ ನಾನು ಆರಾಮಾಗೆ ಮನೇಲಿ ಮಾಡೋ ಫುಡ್ ಏನಿದೆ ಅದನ್ನು ತಿಂತಾಯಿದ್ದೆ, ಕುಡಿತಾ ಇದ್ದೆ. ಜೊತೆಗೆ ಏನಂತ ಹೇಳಿದ್ರು ಅಂದರೆ ಔಟ್ಸೈಡ್ ಫುಡ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಮತ್ತು ಮಿಲ್ಕ್ ಪ್ರಾಡಕ್ಟ್ಗಳನ್ನ ಏನೂ ತಿನ್ನಬೇಡಿ ಅಂತ ಹೇಳಿದ್ರು. ಮಿಲ್ಕ್ ಪ್ರಾಡಕ್ಟ್ ಅಂದರೆ ಇವಾಗ ನಾವು ಕಾಫಿ ಕುಡಿತೀವಿ, ಹಾಲು ಕುಡಿತೀವಿ. ಕೆಲವೊಬ್ರಿಗೆ ಹಾಲು ಅಭ್ಯಾಸ ಇರುತ್ತೆ ಬೆಳಗ್ಗೆ ಕುಡಿಯೋದು, ಅಥವಾ ಸಂಜೆ ಹಾರ್ಲಿಕ್ಸ್ ಕುಡಿಯೋದು ಅಭ್ಯಾಸ ಇರುತ್ತೆ. ನಾನು ಹಾರ್ಲಿಕ್ಸ್ ಕುಡಿತಿದ್ದೆ, ಸ್ವಲ್ಪ ಸ್ಟ್ರೆಂತ್ ಬರುತ್ತೆ ಕುಡಿ ಅಂತ ಅಮ್ಮನೇ ಕೊಡ್ತಾಯಿದ್ರು, ಹಾರ್ಲಿಕ್ಸ್ ಕುಡಿತಿದ್ದೆ. ಮತ್ತು ಮಾಮೂಲಿ ಸ್ವೀಟೆಲ್ಲ ಏನಾದ್ರು ಇದ್ದರೆ ಅದನ್ನು ತಿಂತಾಯಿದ್ದೆ. ಸೊ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಪಾಪುಗೆ ಹೊಟ್ಟೆ ಹಾಳಾಗುತ್ತೆ, ಆವಾಗ ಅವು ಹಾಲು ಕುಡಿಯೋದು ಕಮ್ಮಿ ಆದಾಗೂ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ವೆಯ್ಟ್ ಗೇನ್ ಆಗಲ್ಲ. ಅದಕ್ಕೆ ಕಂಪ್ಲೀಟಾಗಿ ಡೈರಿ ಐಟಮ್ಸ್ಗಳು ಎಲ್ಲನೂ ಅವಾಯ್ಡ್ ಮಾಡಿ ಅಂತ, ತಿನ್ನಲೇಬೇಡಿ ಅಂತಲೇ ಹೇಳಿದ್ರು. ಪುಲಿ ಸ್ಟಾಪ್ ಇಟ್ಬಿಡಿ, ತಿನ್ನಲೇಬೇಡಿ ಅದನ್ನು ಅಂತ ಹೇಳಿದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಅದಕ್ಕೆ ಇದನ್ನ ಇನ್ಮೇಲೆ ಜಸ್ಟ್ ಇನ್ನೇನು ಅವಳಿಗೆ ಮಿಡ್ ವೀಕ್ವರೆಗೂ ಅಷ್ಟೇ ಅಲ್ವಾ, ಅದು ಇದೊಂದು ಮೋಸ್ಟ್ಲಿ ಒಂದು 2 ಬಾಟಲ್ ಆಗ್ಬೋದೇನೋ ಅಷ್ಟೇ. 23rd ಬಂದು 5th ಮಂತಿಗೆ ಎಂಟರ್ ಆಗ್ತಾಳೆ. ಎಂಟರ್ ಆಗಿದ ತಕ್ಷಣ ಒಂದು ಅವಳಿಗೆ ಅವರೇ ಹೇಳ್ತಾರೆ ಏನೇನು ಸಾಲಿಡ್ ಫುಡ್ ಕೊಡಬೇಕು ಏನು ಆಯ್ತಂತ ಅವರೇ ಹೇಳ್ತಾರಂತೆ. ಸೊ ಅದನ್ನೇ ಅವಳಿಗೆ ಕೊಡ್ತೀವಿ. ಸೊ ನನಗೆ ಹೆಂಗೆ ಬಾಣತನದಲ್ಲಿ ಡಯಟಿಷಿಯನ್ ನನಗೆ ಇಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಹೇಳಿದ್ರಲ್ವ, ಅದೇ ಥರ ಇವಳಿಗೂ ಹೇಳ್ತಾರೆ. ಸೊ ಏನೇನು ಫುಡ್ ಕೊಡ್ಬೋದು ಅಂತ ಅದನ್ನು ನಾನು ನಿಮಗೆ ಅವಾಗ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇದನ್ನು ಕೊಡ್ತೀನಿ ಅವಳಿಗೆ. ಸೊ ನನ್ನ ಮಿಲ್ಕು ಕೂಡ ಅವಳಿಗೆ ಸಾಲ್ತಾ ಇಲ್ಲ ಅಂತ ಅನಿಸುತ್ತೆ. ಬೆಳೀತಾ ಬೆಳೀತಾ ಮಕ್ಳದ್ದು ಹೊಟ್ಟೆನೂ ದೊಡ್ಡದಾಗ್ತಿರುತ್ತಲ್ವ. ಸೊ ನಾವು ಕಮ್ಮಿ ಕಮ್ಮಿ ಇರುತ್ತೆ ಅಂತಲ್ಲ, ಅವಕ್ಕೆ ನಮ್ಗೆ ಸಾಲಲ್ಲ ಅಷ್ಟೇ. ನನಗೆ ಆಲ್ಮೋಸ್ಟ್ ನಾನು ಪಂಪ್ ಮಾಡಿನೂ ನೋಡ್ತೀನಲ್ವಾ, ಸೊ ಪಂಪ್ ಮಾಡಿದಾಗಲೂ ಮಿಲ್ಕು ಸೇಮೇ ಇತ್ತು. ಅವಾಗ ಫಸ್ಟ್ ಮಂತಲ್ಲಿ ಎಷ್ಟು ಚೆನ್ನಾಗಿ ಬರ್ತಿತ್ತು, ಇವಾಗಲೂ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಬಟ್ ಅವಳಿಗೆ ಅದು ಸಾಲ್ತಾ ಇಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನು ಹಾಕೋಣ 1 ಮಂತು, ಅದಾದಮೇಲೆ ಅವಳಿಗೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ತೀನಿ. ಫಾರ್ಮುಲಾ ಮಿಲ್ಕ್ ಏನು ಕೆಟ್ಟದಂತ ಅಲ್ಲ, ನಾನು ನಿಮಗೆ ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ. ಸೊ ಆದರೆ ಅದರಲ್ಲಿ ನಮ್ಮ ಮಿಲ್ಕಲ್ಲಿ ಗ್ರೋ ಆಗೋಷ್ಟು ಫಾಸ್ಟಾಗಿ ಸ್ಪೀಡಾಗಿ ಮಕ್ಕಳು ಖಂಡಿತವಾಗ್ಲೂ ಗ್ರೋ ಆಗಲ್ಲ. ಅದನ್ನು ಡಾಕ್ಟ್ರು ಕೂಡ ಹೇಳ್ತಾರೆ. ನೀವು ಆ ಬಾಕ್ಸ್ ಮೇಲೆ ನೋಡಿದ್ರು ಅದ್ರ ಮೇಲೆ mother milk is best milk ಅಂತಲೇ ಅದ್ರ ಮೇಲೂ ಹಾಕಿದ್ದಾರೆ. ಸೊ ನಮ್ಮ ಮಿಲ್ಕಲ್ಲಿ ಗ್ರೋ ಆಗೋಷ್ಟು ಫಾಸ್ಟಾಗಿ ಖಂಡಿತವಾಗ್ಲೂ ಫಾರ್ಮುಲಾ ಮಿಲ್ಕಲ್ಲಿ ಆಗಲ್ಲ. ಆದರೆ ಚಬ್ಬಿ ಚಬ್ಬಿ ಆಗ್ತಾರೆ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಇವಾಗ ಅವಳಿಗೆ ಟ್ರೈ ಮಾಡಬೇಕು. 1 ಮಂತ್ ಅಷ್ಟೇ ನನಗೂ ಗ್ಯಾಪ್ ಇರೋದು, ಅದಾದಮೇಲೆ ನಾನು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಿಮಗೆ ಮೊದಲೇ ಹೇಳಿದ್ದೆ ಅಲ್ವಾ ನಾನು ಆ ಥರ. ಹಾಗೆ ಸಪ್ಲೈ ಚೆನ್ನಾಗಿದೆ ಮಿಲ್ಕಿಂದು ಅಂತ ಹೇಳಿದ್ರೆ ಪಾಪುಗೆ ಚೆನ್ನಾಗಿ ಫೀಡ್ ಮಾಡಿ. ಎಷ್ಟು ಫೀಡ್ ಮಾಡ್ತೀರಾ ಅಲ್ವಾ ಅಷ್ಟು ಬೇಬಿಗೆ ಹಾಲು ಬರ್ತಾನೆ ಇರುತ್ತೆ, ನಿಮಗೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಇನ್ನೂ ಅವಕ್ಕೆ ಸಾಲದೇ ಇರ್ಬೋದಷ್ಟೇ, ಆದರೆ ಮಿಲ್ಕ್ ಏನು ಕಮ್ಮಿ ಆಗೋದಿಲ್ಲ, ಜಾಸ್ತಿ ಬರ್ತಾನೆ ಇರುತ್ತೆ. ಎಷ್ಟು ಅವು ಚೆನ್ನಾಗಿ ಕುಡಿತಾವೋ ಅಷ್ಟು ಬರ್ತಾನೆ ಇರುತ್ತೆ. ಸೊ ಫಾರ್ಮುಲಾ ಮಿಲ್ಕನ್ನು 1 ಟೈಮು ಅಥವಾ 2 ಟೈಮ್ಸ್ ಹಾಕಿದ್ರೆ ಚೆನ್ನಾಗಿ ಹೊಟ್ಟೆನೂ ತುಂಬುತ್ತಲ್ವ. ಪಾಪ ಹೊಟ್ಟೆ ತುಂಬಿಲ್ಲ ಅಂದರೆ ಪದೇ ಪದೇ ಕೇಳ್ತವೆ, 1 ಅವರ್ಗೂ 40 ಮಿನಿಟ್ಸ್ಗೂ ಹಾಲು ಬೇಕು ಹಾಲು ಬೇಕು ಅಂತ ಕೇಳ್ತವೆ. ಸೊ ನಮಗೆ ಅಟ್ಲೀಸ್ಟ್ ಜನ್ರೇಟ್ ಆಗೋದಕ್ಕೆ ಸ್ವಲ್ಪ ಒಂದು 2 ಅವರ್ಸ್ ಆದರೂ ಗ್ಯಾಪ್ ಆದರೆ ಅಲ್ವಾ ಚೆನ್ನಾಗಿ ಮಿಲ್ಕು ಚೆನ್ನಾಗೇ ಬರುತ್ತೆ ಅಲ್ವಾ, ಆ ಥರ ಅಷ್ಟೇ. ಫಾರ್ಮುಲಾ ಮಿಲ್ಕ್ ಏನು ಚೆನ್ನಾಗಿಲ್ಲ, ಅದೇನು ಒಳ್ಳೇದಲ್ಲ ಬೇಬಿಗೆ ಅಂತ ಏನಲ್ಲ, ಅದನ್ನು ಒಳ್ಳೇದೇನೆ, ಅದು ಡಾಕ್ಟರೇ ಸಜೆಸ್ಟ್ ಮಾಡೋದಲ್ವಾ, ಅದನ್ನು ಒಳ್ಳೇದೇ.
ಅಂದರೆ ಗ್ರೋತ್ ಲೆವೆಲ್ಲು ನಮ್ಮ ಬ್ರೆಸ್ಟ್ ಮಿಲ್ಕ್ ಅಷ್ಟು ಸ್ಟ್ರಾಂಗ್ ಏನದಲ್ಲ ಅಂತ ನನಗನ್ಸುತ್ತೆ ಪರ್ಸ್ನಲಿ. ಸೊ ನೋಡೋಣ, ಇವಳು ಇವಾಗ ನೆಕ್ಸ್ಟ್ ಮಂತ್ ಮತ್ತೆ ಬರೋದಕ್ಕೆ ಹೇಳಿದ್ದಾರೆ, ಏಪ್ರಿಲ್ ಫಸ್ಟ್ ವೀಕಲ್ಲಿ ಬರೋದಕ್ಕೆ ಹೇಳಿದ್ದಾರೆ. ಸೊ ಅವಾಗ ನೋಡಬೇಕು ಅವಳು ಗ್ರೋತ್ ಹೇಗಿದೆ ಏನು ಎತ್ತ ಅಂತ ಒಂದ್ಸಲಿ ಎಕ್ಸಾಮಿನೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ತಿರ್ಗಾ ಮೇ 5thಗೇನೋ ಅವಳಿಗೆ ಮತ್ತೆ ವ್ಯಾಕ್ಸಿನೇಷನ್ ಇದೆ. ಅದು fifth month, 5.5 ಮಂತ್ದು ನನಗೆ ಗೊತ್ತಿಲ್ಲ, ಒಂದ್ಸರಿ ನೋಡಬೇಕು ಬುಕ್ಕಲ್ಲಿ. ಸೊ ಅದೊಂದು ವ್ಯಾಕ್ಸಿನೇಷನ್ ಇದೆ. ಅದಾದಮೇಲೆ ಇನ್ನೊಂದು ಪ್ಯಾಕೇಜ್ ತೊಗೋಬೇಕಂತೆ. ಸೊ ಇನ್ನೊಂದು ಪ್ಯಾಕೇಜಿಗೆ ಅದಕ್ಕೆ ಎಷ್ಟು ಹೇಳ್ತಾರೋ ಗೊತ್ತಿಲ್ಲ. ಇದು 6 ಮಂತ್ ಪ್ಯಾಕೇಜ್ ಅಷ್ಟೇ. ಅದಾದಮೇಲೆ ಆ ಪ್ಯಾಕೇಜ್ಗೆ ಮತ್ತೆ ಎಕ್ಸ್ಟ್ರಾ ದುಡ್ಡದು ಆ ಥರ ಇರುತ್ತೆ. ಸೊ ಹೋಪ್ ಗಾಯ್ಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.